ಅಮಿತ್ ಶಾ ಅವರು ಲೋಕಸಭೆ ಏನು ಸದನದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದ್ ರೀತಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ, ಅವ್ರ ಹೆಸರು ಹೇಳಬಹುದು ದೇವ್ರ ಹೆಸರು ಹೇಳಿದ್ರೆ ಪುಣ್ಯ ಆದ್ರೂ ಸಿಕ್ಕೋದು ಇಲ್ಲ ಸ್ವರ್ಗ ಆದ್ರೂ ಸಿಕ್ಕೋದು ಅಂತ ಹೇಳ್ಬಿಟ್ಟು ತುಂಬಾ ಒಂದ್ ರೀತಿ ಬಹಳ ಒಂದ್ ರೀತಿ ಕೆಟ್ಟದಾಗಿ ಮಾತಾಡಿದ್ದಾರೆ. ಅದ್ರ ವಿರುದ್ಧ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ ಮತ್ತೆ ಉಳಿದ ಪ್ರತಿಪಕ್ಷಗಳೇನಿದೆ ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಎಲ್ಲಿ ಅದೇ ಲೋಕಸಭೆ ಲೋಕಸಭೆಯಲ್ಲಿ ಅಲ್ಲೇ ಇಟ್ಕೊ ಫೋಟೋ ಇಟ್ಕೊಂಡು ಬಾಬಾ ಸಾಹೇಬ್ ನಾವೆಲ್ಲ ಬಾ ಅಂಬೇಡ್ಕರ್ ವಾದಿಗಳು ಅನ್ನೋ ರೀತಿ ಹೇಳಿದ್ದಾರೆ. ಆದ್ರೆ ಇಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನಂದ್ರೆ ಕಾಂಗ್ರೆಸ್ ಎಂತ ದೊಡ್ಡ ನಾಟಕ ಆಡ್ತಾ ಇದೆ ಅನ್ನೋದನ್ನ ನಾವು ಚೆನ್ನಾಗಿ ಗೊತ್ತಾ ಇಲ್ಲಿ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಇದ್ದಾಗಿಂದ ಅವ್ರಿಗೆ ಕೊನೆಯವರೆಗೂ ಕಾಟ ಕೊಡದವ್ರು ಇದೇ ಕಾಂಗ್ರೆಸ್ ಅವರೇ. ಇವಾಗ ನಾವು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಾ ಇದಾರೆ, ಸರಿ ಒಪ್ಕೊಳ್ಳೋಣ. ಮಾನ್ಯ ಸಿದ್ದರಾಮಯ್ಯ ಅವರೇ ಕರ್ನಾಟಕದ ಮುಖ್ಯಮಂತ್ರಿಗಳು, ನೀವು ನೀವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಉಸಿರು, ನಮ್ಮ ಏನೋ ಪ್ರತಿಯೊಂದು ಪದದಲ್ಲೂ ದಿನ ನಿತ್ಯ ಪ್ರತಿನಿತ್ಯ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಪ ಮಾಡ್ತೀವಿ ಅಂತ ಹೇಳ್ತಾರೆ, ಸರಿ. ಆದ್ರೆ ನಿಮ್ಮದೇ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ, ನಿಮ್ಮದೇ ಶಾಸಕರು ಇಲ್ಲಿ ಚಿಂತಾಮಣಿ ನಗರದಲ್ಲಿ ಗೆದ್ದಿದ್ದಾರೆ, ಅವ್ರನ್ನ ಉನ್ನತ ಶಿಕ್ಷಣ ಸಚಿವರು ಕೂಡ ಮಾಡಿದ್ದಾರೆ, ಸಂತೋಷ. ಆದ್ರೆ ಇದೇ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚುನ ಅಲ್ಲಿ ಇಟ್ಟಿದ್ದಾರೆ, ಅದನ್ನ ಮುಚ್ಚಿದ್ದಾರೆ, ಏನೋ ಕೊಳಕು ಪೆಂಡಲ್ ಪೆಂಡಲ್ ಹಾಕಿ ಮುಚ್ಚಿದ್ದಾರೆ. ಇವಾಗ ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿರೋದು ಕಾಂಗ್ರೆಸ್ ಸರ್ಕಾರನ ಬಿಜೆಪಿ ಸರ್ಕಾರನ ಅಂತ ಹೇಳ್ಬಿಟ್ಟು ನೀವೇ ಯೋಚನೆ ಮಾಡಿ. ಯಾಕಂದ್ರೆ ಅಮಿತ್ ಶಾನ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾತಾಡಿರೋದು, ಆ ರೀತಿ ಅವ್ರು ಮಾತಾಡಿರೋದು ಇಡೀ ಪ್ರತಿಯೊಬ್ಬರ ಏನೋ ಏನಿದ್ದಾರೆ ಅಂಬೇಡ್ಕರ್ ವಾದಿಗಳು ಪ್ರತಿಯೊಬ್ಬರಿಗೂ ಅದು ತುಂಬಾ ಆಘಾತವನ್ನು ಉಂಟು ಮಾಡಿ ನೋವಾಗಿದೆ. ಅವರು ತಕ್ಷಣ ಅವ್ರನ್ನ ಗಡಿಪಾರ್ ಮತ್ತೆ ಮಾಡ್ಬೇಕಾಗ್ತದೆ, ಇಲ್ಲ ಅವ್ರು ರಾಜೀನಾಮೆ ಕೊಡ್ಬೇಕು, ಕೊಡ್ಲೇಬೇಕು. ಆದ್ರೆ ನೀವು ಮಾಡಿರೋ ಅವಮಾನಕ್ಕೆ ನಿಮ್ಮನ್ನ ನೀವೇನ್ ಶಿಕ್ಷೆ ತಗೋತೀರಾ? ನಿಮ್ಮದೇ ಅಧಿಕಾರದಲ್ಲಿ ನಿಮ್ಮದೇ ಸರ್ಕಾರ ನಡೀತಾ ಇರಬೇಕಾದ್ರೆ ಈ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಿರಲ್ಲ, ಹಾಗಾದ್ರೆ ನಿಮ್ಮನ್ನ ಯಾರು ಶಿಕ್ಷೆ, ನಿಮ್ಮನ್ನ ಹೇಗ್ ನಂಬ ನಂಬಬೇಕು? ನೀವು ಅಂಬೇಡ್ಕರ್ ವಾದಿಗಳ? ಹದಿನೈದು ಸಾವಿರ ಕೋಟಿ S C P T S P ಹಣನ ನೀವು ಹದಿನೈದು ಸಾವಿರ ಕೋಟಿ ಬರೀ ಎಸ್ ಸಿ ಎಸ್ ಟಿನೇ ಬಳಸಬೇಕಾಗಿರೋ ಹಣನ ಎತ್ಕೊಂಡು ಹೋಗ್ಬಿಟ್ಟು ನೀವು ಏನು ನಿಮ್ಮ ಗ್ಯಾರಂಟಿ ಯೋಜನೆಗಳು ಬಳಸ್ಕೊಂಡ್ರಲ್ಲ, ಆವಾಗ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪಾಗ್ಲಿಲ್ವಾ ನಿಮ್ಗೆ? ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜನಗಳಿಗೆ ಏನಾದ್ರು ಮಾಡ್ಬೇಕು ಅವ್ರಿಗೆ ಅಂತ ಹೇಳ್ಬಿಟ್ಟು ಸಪರೇಟ್ ಆಗಿ ಒಂದು ಬಜೆಟ್ ಮಂಡನೆ ಮಾಡ್ಬೇಕು ಅನ್ನೋದಿತ್ತಲ್ಲ, ಅದಕ್ಕಾಗಿ ಅವ್ರಿಗೋಸ್ಕರ ಇಟ್ಟ ಎತ್ತಿಟ್ಟಂತ ಹಣವನ್ನು ನೀವು ಗ್ಯಾರಂಟಿ ಯೋಜನೆ ಮಾಡ್ಕೊಂಡ್ರಲ್ಲ, ಆವಾಗ ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪು ಬರ್ಲಿಲ್ವಾ? ಅಮಿತ್ ಶಾ ಹೇಳಿದ್ರೆ ಮಾತ್ರ ನಿಮ್ಗೆ ಅಂಬೇಡ್ಕರ್ ವಾದಿ ಆಗ್ತೀರಾ ನೀವು? ಹಂಗಾರೆ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಲ್ವಾ? ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿದ್ರೆ ಬನ್ನಿ, ಚಿಂತಾಮಣಿ ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಿರುವಂತ ನಿಮ್ಮದೇ ಸರ್ಕಾರದಲ್ಲಿರುವಂತವ್ರು ಮಾಡಿದಾರಲ್ಲ, ಅವ್ರ ಅಧಿಕಾರಿಗಳನ್ನ ಉಪಯೋಗ ಮಾಡ್ಕೊಂಡ್ ಮಾಡಿದಾರಲ್ಲ, ಇದ್ರ ವಿರುದ್ಧ ನೀವೇ ಮಾಡ್ಬೇಕು ಹಂಗಾದ್ರೆ. ಇಲ್ಲ ಇಲ್ಲ ನಾವು ಪ್ರಾಮಾಣಿಕವಾದ ಅಂಬೇಡ್ಕರ್ ವಾದಿಗಳು, ನಾವು ಸೀಸನ್ ಅಂಬೇಡ್ಕರ್ ವಾದಿಗಳಲ್ಲ, ನಾವು ನಿಜವಾದ ಅಂಬೇಡ್ಕರ್ ವಾದಿಗಳು ಅನ್ನೋಂಗಿದ್ರೆ ನೀವು ಖಂಡಿತ ಬಂದು ಇಲ್ಲಿ ಮಾಡ್ಬೇಕಾಗ್ತದೆ. ಜೊತೆಗೆ ಏನು ಹದಿನೈದು ಸಾವಿರ ಕೋಟಿ ನೀವು ಖರ್ಚು ಏನೋ ಎತ್ಕೊಂಡು ಕೊಟ್ರಲ್ಲ, ಬಾ ಏನು ಇಲ್ಲಿನ ದಲಿತರಿಗೆ ಏನೋ ಏನು ಏನ್ ಖರ್ಚು ಮಾಡಿದ್ದೀರಿ ನೀವು? ಐವತ್ತು ಕೋಟಿನ ತಗೊಂಡ್ಬಂದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ, ಐವತ್ತು ಕೋಟಿನ ತಗೊಂಡ್ಬಂದ್ಬಿಟ್ಟು ಆದಿಜಾಂಬ ಅಭಿವೃದ್ಧಿ ನಿಗಮಕ್ಕೆ ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮಗಳಿಗೆ ಇವುಗಳಿಗೆ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟು ನೀವು ಅಂಬೇಡ್ಕರ್ ವಾದಿ ಆಗ್ತಿದ್ರ. ನಿಮ್ದು ನಾಟಕ ಅಷ್ಟೇ, ನೀವು ನೀವು ಸೀಸನ್ ಅಂಬೇಡ್ಕರ್ ವಾದಿಗಳಾಗಿದ್ದೀರಷ್ಟೇ, ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಂತೂ ಅಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಅಪ್ಕೊಂಡಿದ ತಕ್ಷಣ ನೀವು ಅಂಬೇಡ್ಕರ್ ವಾದಿಗಳಲ್ಲ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ.
ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೆಗಳನ್ನ ಈಡೇರಿಸಿ. ಆದ್ರೆ ನೀವು ಮಾಡ್ತಾ ಇರೋದಂದ್ರೆ ಇವತ್ತು ನಾಟಕ ಮಾಡ್ತಾ ಇದೀರಾ. ಅಮಿತ್ ಶಾ ಏನ್ ಮಾಡಿದ್ದಾರೆ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಹೇಳನ ಮಾಡಿದಾರಲ್ಲ, ಅವ್ರ ಅವಹೇಳನ ಮಾಡಿರೋದಕ್ಕೋಸ್ಕರ ಅವ್ರನ್ನ ಖಂಡಿತವಾಗ್ಲೂ ಅವ್ರನ್ನ ಮೊದಲು ಅವ್ರನ್ನ ರಾಜೀನಾಮೆ ಕೊಡ್ಬೇಕು. ಬಿಜೆಪಿ ಅವರು ಇವ್ರು ಮಾಡಿ, ಇದು ಕೇವಲ ಅಮಿತ್ ಶಾ ಮಾತಲ್ಲ, ಇದು ಇದು ಒಟ್ಟು ಇದು ಬಿಜೆಪಿಯ ಮನಸ್ಥಿತಿ ಮನಸ್ಥಿತಿಗಳ ಮಾತಿದು. ಬಿಜೆಪಿಯಲ್ಲಿ ಏನೇನಿದಾರೋ ಅವರೆಲ್ಲಾ ಮನಸ್ಥಿತಿಗಳು ಅಷ್ಟೇ. ಅವರು ನಾವು ಪಂಚಕ್ಷೇತ್ರಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ನಾವು ನಿರ್ಮಾಣ ಮಾಡ್ಬಿಟ್ಟಿದೀವಿ, ಹಾಗಾಗಿ ನಾವು ಅಂಬೇಡ್ಕರ್ ವಾದಿಗಳು ಅಂತ ಹೇಳೋ ಅದು ಸುಳ್ಳು. ಅವ್ರಿಗೆ ಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ, ಅವರ ಅವರ ಹಿಂದೆ ಇರುವಂತ ಮತಗಳು, ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ. ಇದೇ ಕೆಲಸವನ್ನು ಕಾಂಗ್ರೆಸ್ ಕೂಡ ಮಾಡ್ತಾ ಇದೆ. ನೀವಿಬ್ರು ಅಷ್ಟೇ, ನಮ್ಮ ದೃಷ್ಟಿಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಅಷ್ಟೇ, ನೀವು ಸೀಸನಲ್ ಅಂಬೇಡ್ಕರ್ ವಾದಿಗಳು. ನಿಮಗೆ ಅಗತ್ಯ ಬಿದ್ದರೆ ಅಷ್ಟೇ ನೀವು ಅಂಬೇಡ್ಕರ್ ವಾದಿಗಳು. ಆದ್ರೆ ಮೂಲವಾಗಿ ನೀವು ಜಾತ್ಯತೀತರು ಅಲ್ಲ, ನೀವು ಸಮಾನತೆವಾದಿಗಳು ಅಲ್ಲ, ನೀವು ಇಬ್ರು ಅಷ್ಟೇ, ನೀವಿಲ್ಲಿ ಜಾತಿವಾದಿಗಳಾಗಿ ಉಳ್ಕೊಂಡಿದ್ದೀರಾ. ಸಂವಿಧಾನದ ಮೇಲೆ ಗೌರವ ಇಲ್ಲ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರ.
ಕಾಂಗ್ರೆಸ್ ಅವರೇ, ನೀವ್ ಹೇಳ್ತಾ ಇದ್ರಲ್ಲ ನಮ್ಮ ಅಂಬೇಡ್ಕರ್ ಅಂತ, ಬನ್ನಿ ಇವಾಗ ನಿಮ್ಮ ಅಂಬೇಡ್ಕರ್ಗೆ ಇಲ್ಲಿ ಅವಮಾನ ಮಾಡ್ತಾ ಇದ್ದಾರೆ. ನಿಮ್ಮದೇ ಸರ್ಕಾರದಲ್ಲಿ ಇರುವಂತವ್ರು, ನೀವೇ ಸರ್ಕಾರ ನಡೆಸ್ತಾ ಇದ್ದೀರಾ, ನೀವೇ ಅವಮಾನ ಮಾಡ್ತಾ ಇದ್ದೀರಾ. ಇವಾಗ ನೀವೇ ಅದಕ್ಕೆ ಉತ್ತರ ಕೊಡಬೇಕು. ಇಲ್ಲ ಅಂದ್ರೆ ನಾವು ಈ ಮುಂದಿನ ದಿನ ಸೋಮವಾರ ನಾವು ಅನಿರ್ದಿಷ್ಟಾವಧಿ ಪ್ರತಿಭೆ ಪ್ರತಿಭಟನೆ ಹಮ್ಮಿಕೊಂಡಿದೀವಿ. ನಿಮ್ಮ ಕೈಯಲ್ಲಿ ಮಾಡಕ್ಕೆ ಸಾಧ್ಯ ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನನ ನೀವು ತಡೆಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನೀವು ಸುಮ್ಮನೆ ಇದ್ದು ಬಿಡಿ. ನಮ್ಮ ಕೈಯಲ್ಲಿ ಆಗಲ್ಲ, ನಾವು ಕೈಲಾಗದವರು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯರವರು ಸುಮ್ಮನೆ ಇದ್ದು ಬಿಡಿ. ಯಾಕಂದ್ರೆ ಗೊತ್ತಾಗ್ತದೆ, ಇಲ್ಲಿ ನಾವೇ ಮಾಡ್ಕೋತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡೋದೇನು ಅಂತ ನಾವು ತೋರಿಸ್ತೀವಿ, ಅಥವಾ ಅವ್ರ ಆಶಯಗಳನ್ನ ಈಡೇರಿಸೋದ್ರಲ್ಲಿ ನಾವು ನಮ್ಮ ಸಂಪೂರ್ಣ ಜೀವನಗಳನ್ನು ಕೂಡ ನಾವು ಏನೋ ಒತ್ತಡಕ್ಕೆ ನಾವು ರೆಡಿ ಇದ್ದೀವಿ. ನಾವು ಅದನ್ನ ತೀರ್ಮಾನ ಮಾಡ್ತೀವಿ, ನಾವು ಅದನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ. ನೀವು ನಿಮ್ ಕೈಯಲ್ಲಿ ಆಗಲ್ಲ. ನೀವು ಸೀಸನಲ್ ಅಂಬೇಡ್ಕರ್ ವಾದಿಗಳಾಗಿ ಇವಾಗ ಉಪಯೋಗ ಮಾ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಉಪಯೋಗಿಸ್ಕೊಂತ ಇದ್ದೀರಲ್ಲ, ನಿಮ್ಮ ನಿಜವಾದ ಅಂಬೇಡ್ಕರ್ ವಾದಿತನ ತೋರಿಸ್ಬೇಕಾಗಿರೋದು ಇಂಥ ಕಡೆ. ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ರೆ ಅಲ್ಲಿ ನೀವು ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋದು ಅನ್ನೋದು ಪ್ರತಿಯೊಬ್ಬ ಜನಗಳಿಗೂ ಇವಾಗ ಗೊತ್ತಾಗ್ತಾ ಇದೆ. ಹಾಗಾಗಿ ದಯವಿಟ್ಟು ಮೊದಲು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಏನಿದೆ, ಏನೋ ಅವಮಾನ ಮಾಡ್ತಾ ಇದ್ರಲ್ಲ, ಇಲ್ಲಿ ಬಟ್ಟೆ ಮುಚ್ಚಿ ಅದನ್ನ ತೆಗೆಸಿ, ಆವಾಗ ಬಹುಶಃ ನೀವು ನಿಮ್ಮಲ್ಲಿ ಸ್ವಲ್ಪ ಪ್ರಾಮಾಣಿಕತೆ ಇದೆ ಅಂತ ಹೇಳ್ಬಿಟ್ಟು ನಾವು ಒಪ್ಕೋಬಹುದು. ಜೈ ಭೀಮ್.